ಸತ್ತ ಮನೆಯಾಗ್ನು ಕೂಡ ತವ್ರ ಮನಿ ಸೀರೆ ಆಸೆ ಮಾಡೋರು ಯಾರು ಅಂದ್ರೆ ನೀವ. ಅಲ್ಲಿ ಈ ಮದ್ಯಾಗ ಹೋದಾಗೂ ಆಸೆ ಮಾಡ್ತೀರ, ಆ ಮತ್ ಬೇರೆ. ಸತ್ತ ಬಳಕೆ ಆಸೆ ಮಾಡಲೇನು? ತಾಯಂದ್ರು ಕೊನೆ ಆಸೆ ಏನು ಗೊತ್ತೇನು? ತವ್ರ ಮನಿದ ಒಂದು ಸೀರೆ ಬರ್ಲಿಪ್ಪ ಅದಲ್ಲ. ಮತ್ ಇರೋ ತನಕ ಈ ದೂರಾಗ ಏನ್ರಿ ಹೆಣ್ಮಕ್ಳಿಗೆ ಕೊಟ್ರಂದ್ರ ಮುಗ್ದ ಹೋಗ್ಬಿಡುತ್ತೆ, ಎಲ್ಲ ತವ್ರ ಮನೆಗೆ ಹೋಗ್ತದ ಆ ಕಡೆ. ಊರಾಗ ಕಾಶಿಬಾಯಿ ಇಲ್ಲಿ ಯಾರು ಇದ್ರು ತಪ್ಪು ತಿಳ್ಕೊಬೇಡ್ರ. ಆ ಪಕ್ಕದ ಮನಿ ಹೆಣ್ಮಗಳು ಮನಿ ಹೋಗ್ಗಳಂತ ಅಲ್ಲಿ ಆಕಿ ಮೈ ಮೇಲೆ ಗಂಟನ ಬಿಲ್ವರ ಬೋರ್ಮಳ ಎಲ್ಲ ಮಾಡ್ಕೊಂಡಳು. ಅವಳಿಗೆ ಕೇಳಿದ್ರಂತ, ಅಯ್ಯ ಇವೆಲ್ಲ ನಿನ್ನ ಮೈ ಮೇಲೆ ಇದ್ದಿಲ್ಲ ಹ್ಯಾಂಗ ಬಂದು ಅಂದ್ರಂತ ಆಕಿ. ಅಯ್ಯ ಇದೇನು ಕೇಳ್ತಿ, ನನ್ನ ಗಂಡಗ ನಾಲ್ಕು ಎಮ್ಮಿ ಕಟ್ಟಿನಿ, ನನ್ನ ಗಂಡ ದಿನ ಎಮ್ಮಿ ಕಾಯ್ಕೊಂಡು ಬರ್ತಾನ, ನಾ ದಿನ ಹಾಲು ಹಿಂಡ್ತೀನಿ, ಹಾಲಿನ ಡೈರಿಗೆ ಮಾರ್ತೀನಿ, ರೊಕ್ಕ ಬಂದವ ಬಿಲ್ವರ ಪಾಟ್ಲಿ ಗಂಟನ ಮಾಡ್ಕೊಂಡಿನ ಅಂದಳ ಆಕಿ. ಇಟ್ಟು ಅಂದಾಗ ಹೇಳ್ತೀನಿ, ನಾ ಸೀದಾ ಮನೆಗೆ ಬಂದಳಿಕಿ. ಮನೆಗೆ ಬಂದ ಬಳಕ ರಾತ್ರಿ ಗಂಡ ಉಳ್ಳಕ್ ಕೂತಿತ್ತು. ಗಂಡನ ಸಮೀಪ ಹೌಳಗ್ ಬಂದಳು, ರೀ ಅಂದಳು. ಇದು ಹೊಸದಾಗಿ ಲಗ್ನ ಆಯ್ತು ಅಂದ್ರೆ ರೀ, ಮದಿಯಾಗಿ ಮೂರ್ ತಿಂಗಳಾಯ್ತು ಅಂದ್ರೆ ಏನೊಂದು ರೀ. ಮಗ ಏನ್ರ ಕೈಗೆ ಬಂದ್ರೆ ಬೇಕೇನು ಅದಕ್ಕೆ ಗಂಡ ಇದು ಹಿಂಗದ. ಇದು ಇದು ಗಂಡನ ಸಮೀಪ ಬಂದು ಹ್ಮ್ ರೀ ರೀ ಅವ ಯಾಕ ಹ್ಮ್ ಒಟ್ಟು ನಾನು ಯಾಕ ನಾಲ್ಕು ಎಮ್ಮಿ ತರ ಅಂದಲಿಕ್ಕಿ ಅಲ್ಲ, ಎಮ್ಮಿ ಅದಕ್ಕೆ ಹ್ಮ್ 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 ನಾಲ್ಕು ಎಮ್ಮಿ ತರಮಿ ಯಾಕ ಹ್ಞೂ ಗೊತ್ತಿಲ್ಲಕ್ಕಿ ಮಾ ಮೂಲಿ ಮನಿ ಕಾಶಿಬಾಯಿ ಮೈ ಮೇಲೆ ಗಂಟನ ಬಿಲ್ವರ ಬೋರ್ಮಾಳ ಎಲ್ಲ ಮಾಡ್ಕೊಂಡಳ. ನಾವು ನಾಲ್ಕು ಎಮ್ಮಿ ಕಟ್ಟಾನ, ನಾಲ್ಕು ಎಮ್ಮೆ ದಿನ ನೀ ಎಮ್ಮಿ ಕೈ ನಾ ಹಾಲು ಮಾರ್ತ ಎಲ್ಲ ಬಂಗಾರ ತೋತೀನಿ ಅಂತ. ಗಂಡಂದ ಯಾಕೆ ಗಲ್ ತಗೋ ನಾಳೆಗೆ ತರಾನಿ. ರಾತ್ರಿ ಮಾಡಿ ಮಲ್ಕೊಂಡು ಎಡ್ಡು ಮುಂಜಾನೆ ಎದ್ದ ಬಳಕ ನಾ ಸಂತಿಗೆ ಹೋಗಿ ಬರ್ತೀನಿ, ರೊಕ್ಕ ಕೊಡು ನನಗ ಅಂತಿದ್ ಗಂಡ. ಯಾಕೆ ಗಲ್ ತಗೋ ಅಂತ ತಿಳ್ಕೊಂಡು ಒಂದು ಪಾಂಚ್ ರೂಪಾಯಿ ಕೊಟ್ಟ. ಸಂತಿಗೆ ಹೋದಳು. ಸಂತಿಗೆ ಹೋದ ಬಳಕ ಜೀರಿಗೆ, ಸಾಸ್ವಿ, ಅರ್ಶಿಣ, ಟಮಾಟಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಏನ್ ಬೇಕು ಎಲ್ಲ ತೊಗೊಂಡ್ಳು. ಏನು ಒಂದ್ ಒಂದ್ ವಾರಕ್ಕೆ ಏನು ಸಂತಿ ಎಲ್ಲ ತೊಗೊಂಡ್ಳು. ಸಂತಿ ಮಾಡ್ಕೊಂಡು ಮನೆಗೆ ಬಂದ್ರು. ಮನೆಗೆ ಬಂದ ಬಳಕ ಗಂಡಗೆ ಲೆಕ್ಕ ಕೊಡ್ಬೇಕಲ್ಲ. ಗಂಡ ಕೇಳ್ದ ಎಟ್ಟಾಗೆ ಸರ್? ಹ್ಞೂ ನಾನು ತಿತ್ತೀನಿ ಏನು ತಡಿ ಎಲ್ಲ ಲೆಕ್ಕ ತಂದಿನಿ ತಂದೆ ಎಲ್ಲ ಚಿಟ್ಟಿ ತೋರಿಸ್ರು. ಎಲ್ಲ ಜೀರಿಗೆ, ಸಾಸ್ವಿ, ಅರಿಶಿಣ, ಟಮಾಟಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಬೆಂಡೆಕಾಯಿ ಅದು ಇದು ಎಲ್ಲ ತಂದು ಪಾಂಚ್ ರೂಪಾಯಿ ಕೊಟ್ಟಿದಲ್ಲ, ಐದ್ನೂರು ರೂಪಾಯಿ ಕೊಟ್ಟಿದ್ದ, ಸಾಡೆ ಚಾರ್ಶೆ ರೂಪಾಯಿ ಆಗಿತ್ತು, ನಾಲ್ಕುನೂರ ಐವತ್ತು. ಅವ ಅಂದ ಹಿನ ಐವತ್ತು ರೂಪಾಯಿ ಲೆಕ್ಕ ಎಲ್ಲಿದೆ ಅಂದ ಅವ ಗಂಡ.
ಐದುನೂರು ರೂಪಾಯಿ ಕೊಟ್ಟಿನಿ, ನಾಲ್ಕುನೂರ ಐವತ್ತು ರೂಪಾಯಿ ಎಲ್ಲ ಸಂತಿ ತಂದಿದಿ, ಇನ್ನ ಐವತ್ತು ರೂಪಾಯಿ ಎಲ್ಲದ ಅಂದ್ರೆ ಹ್ಞೂ ನಾನು ನಾನು ಹೋಯ್ತೀನಿ ತಡಿ ತಂದಿನಿ ಅಂತ ತಿಳ್ಕೊಂಡು ನಾಲ್ಕು ಕುಳ್ಳಿ ತಂದ್ರ ನಾಲ್ಕು ಕುಳ್ಳಿ ಕುಳ್ಳಿ ಅದಕ್ಕ ಹ್ಞೂ ಒಂದು ಕುಳ್ಳ್ಯಾಗ ನಮ್ಮ ಅವ್ಗ ಮಜ್ಜಿಗೆ ಕುಡಿತೀನಿ, ಒಂದು ಕುಳ್ಳ್ಯಾಗ ನಮ್ಮ ಅವ್ಗ ಹಾಲು ಕುಡಿತೀನಿ. ಎಟ್ಟ ಅನ್ನೋದ್ರಾಗ ಅವ ತೋಳ ಮ್ಯಾಗ ಇರೋದು. ಹ್ಞೂ ಇದ್ದೂರಾಗ ಅಲ್ಲಿ ಅವ್ವ ಇದ್ದೂರಾಗ ತವ್ರ ಮನೆಗಿತ್ತು. ಹಾ ಎಮ್ಮಿನ ಕಾಯವ, ಹುಲ್ಲು ನಾ ಹಾಕವ, ನಿಮ್ಮವ್ಗ ಮಜ್ಜಿಗೆ ಕುಡಿತೀವಿ ಅಂತ ತಿಳ್ಕೊಂಡು ಒಂದು ಪಟ್ಟದ ಕಬ್ಬಳಿ ಕೊಟ್ಟು ಯಾಕ ನಾ ಕೊಡಾಕನೆ ಅಂತಿದ್ರು. ಹಾ ಅಲ್ಲ, ಎಮ್ಮಿ ನಾ ಕೈಯವ, ಹಾಲು ನಾ ಹಿಂಡವ, ಹುಲ್ಲು ನಾ ಹಾಕವ, ನಿಮ್ಮವ್ಗ ಮಜ್ಜಿಗೆ ಕೊಡಕ್ಕೆ ಮತ್ತೆ ಹ್ಞೂ ನೀ ಯಾಕ ನೀ ಹೊಡಿರಿ ಹೊಡಿರಿ ನಿನಗೆ ಹೇಳ್ತೇನೆ ಅಂತ ತಿಳ್ಕೊಂಡು ಹಂಗೆ ಒಂದ್ ಏಟ್ ಹೊಡೆವ ಆಕೆ ಆಕೆ ಪಲ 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 ಹಿಂದೆ ಹೋಗಾಕ ಆಕಿ. ನೀವು ಕೊಟ್ರು ಯಾಕ ನಾ ಕೊಡಕನಿ, ಅವಾಗ ಕೊಟ್ಟಿಲ್ಲ ನಮ್ಮ ಅವ್ವ ನಿನಗ, ಅವಾಗ ನಮ್ಮ ಅವ್ವ ಒಳ್ಳೆ ಕೊಟ್ರು ತಿಂದಿಲ್ಲ ನಮ್ಮ ಅವ್ವ ಈಗ ಅಂತಿದ್ರು. ಇದು ಹಿಂಗೆ ಜಗಳ ಆಡ್ಕೋತ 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 ಮನಿ ಹೊರಗ ಬಂತು. ಮನಿ ಹೊಸ್ತಲು ಹೊರಗೆ ಬಂತು. ಹೊರಗೆ ಬಂದ ಬಳಕ ನಿಮ್ಮ ಅವ್ಗ ಮಜ್ಜಿಗೆ ಕೊಟ್ಟೆ ಅಂದ್ರೆ ನಾ ಕೊಡಕನಿ, ನೀವು ಕುಡಕಿಲ್ಲ ಮತ್ತೊಂದ್ ಏಟ್ ನೀ ಬಾ ನೀ ಸನಿ ಅನ್ನಕ್ಕೆ ಹೆಣ್ತಿ ಆ ಕಡೆ ಹೋಗಾಕ ಹಂಗೆ. ಹಿಂಗ ಹೋಗ್ತಾ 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 ಜಗಳ ಅಗಸಿಗೆ ಬತ್ತು. ಜಗಳ ಅಗಸಿಗೆ ಬತ್ತು. ಅಗಸ್ಯಾಗ ಎಲ್ಲ ಮಂದಿ ಕೂತಿತ್ತು. ಏಯ್ ಯಾಕೆ ಹೊಡ್ಯಾಕತ್ತಿದೆ ಅಂತೀಗ? ನನಗೇನ್ ಕೇಳ್ತೀರಿ, ಅಕ್ಕಿಗೆ ಕೇಳ್ರಿ. ಯಾಕೆ ಅಲ್ಲ ಯಾಕೆ ಹೊಡಿತೀರಿ? ಏನ್ ಹೇಳ್ರಿ? ನಾ ಕುಳ್ಳಿ ತಂದಿನ್ರಿ. ಕುಳ್ಳಿ ಹೊಡಿತಾನ? ಹ್ಞೂ ಕುಳ್ಳಿ ಹೊಡಿತಾನ. ಯಾಕೆ ಹೊಡಿತೀಪ ಕುಳ್ಳಿ? ನನಗೇನ್ ಕೇಳ್ರಿ, ಯಾಕೆ ಕೇಳ್ರಿ? ಈಗ ಸುಳ್ಳು ಹೇಳ್ಕೊಳಕ್ಕೆ ನಾನು ಮತ್ತೆ ಹೆಂಗೆ ಮುಂದಕ್ಕೆ ಹೋದ. ಯಾಕ ಏನಿಲ್ರಿ, ಒಂದು ಕುಳ್ಳ್ಯಾಗ ನಮ್ಮ ಅವ್ಗ ಮಜ್ಜಿಗೆ ಕುಡ್ತೀನಿ, ಒಂದು ಕುಳ್ಳ್ಯಾಗ ನಮ್ಮ ಅವ್ಗ ಹಾಲು ಕೊಡ್ತೀನಿ. ತವ್ರ ಮನಿ ಮೇಲೆ ಪ್ರೇಮ ಅಲ್ಲ. ಸ್ವರ್ಗಕ್ಕ ಹೋಗಾಕ ನಡುವೊಂದು ವಸ್ತ್ಯಾಕ, ಸ್ವರ್ಗಕ್ಕ ಹೋಗಾಕ ನಡುವೊಂದು ವಸ್ತ್ಯಾಕ, ತವರವರು ಬರ್ತಾರ ತಡಿ ಶಿವನ ನನಗಾಗಿ ದಂಡಿ ತರ್ತಾರ. ತವ್ರ ಮ್ಯಾಲ ಅದು ಪ್ರೇಮ. ಒಂದು ಕುಳ್ಯಾಗ ಹಾಲು ಕುಡ್ತೀನಿ, ಒಂದು ಕುಳ್ಯಾಗ ನಮ್ಮ ಅವ್ಗ ಮಜ್ಜಿಗೆ ಕುಡ್ತೀನಿ ಅಂದಾಗ ಮತ್ತೊಂದು ಏಟು ಬಿಟ್ಟನೆ ಏಟು. ಅವ ಅಂದ ಯಾಕೆ ಹೊಡಿತಿದ್ದೋ? ಅಲ್ರಿ ಎಮ್ಮಿನ ಹಾಕಯ್ಯವ, ಹುಲ್ಲು ನಾ ಹಾಕವ, ಇವ್ರು ಅವು ಗಪ್ಪತ್ಲೆ ಮಜ್ಜಿಗೆ ಹೊಡ್ಯಾಕೆ ನಮದು. ಈಗ ಕೊಟ್ರೆ ನೋಡ್ಲಿ, ಈಗ ಈಗ ಗಿಡಲೇ ಅಂದ ಅವ. ಅವ್ರು ಪಂಚರಂದ್ರು ಎಮ್ಮಿ ಎಲ್ಲವ ಅಂದ್ರು ಅವ್ರು.
ಹಾ, ಮಜ್ಜಿಗೆ ಬಹಳ ದೂರ ಐತಿ. ಎಮ್ಮಿ ಎಮ್ಮಿನೇ ತಂದಿಲ್ಲ ಇವ್ರೇನ ಕುಳ್ಳಿಗೆ ಜಗಳ ಆಡುತ್ತಾವ. ಇನ್ನ ಕುಳ್ಳಿ ಕುಳ್ಳಿ ತಂದ್ರೆ ಜಗಳ ಆಡ್ಯಾವ, ಇನ್ನ ಎಮ್ಮಿ ತಂದ್ರೆ ಅದು ಅಲ್ಲಿ ನನ್ನ ಮಗಳಿಗೆ ಹೊಡಿತಾನೆ ಯವ್ವ ಅಂತ ಅಲ್ಲಿದೆ ಬತ್ತಂತ. ಆದ್ರೆ ಹೇಳೋದರ್ಥ, ತಾಯಂದ್ರಾದವರು ತವರ ಮನೆ ಮೇಲೆ ಎಷ್ಟು ಪ್ರೇಮದ ಮಮತೆಯ ಬಳ್ಳಿಯನ್ನ ತಾವು ಇಟ್ಟಿರ್ತೀರಿ ಅಂತ ಕೇಳಿದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಲಿ, ಇರೋ ತನಕ ಇದೊಂದು ಜೀವ, ಇದೊಂದು ಜೀವ ಯಾರ ಮೇಲೆ ಹಂಬಲವಾಗಿ ಬದುಕುತ್ತಾ ಅಂತ ಕೇಳಿದ್ರ ಆಧುನಿಕ ಕವಿಗಳು ಬರೀತಾರೆ, ಹಡದವ್ವ ಇದ್ದಾಗ ನಡುಮನೆಯ ನನಗಿತ್ತ, ಹಡದವ್ವ ಇದ್ದಾಗ ನಡುಮನೆಯ ನನಗಿತ್ತ, ಕಡಗದ ಕೈಯ ಸೊಸೆ ಬಂದು ನಡೆಯುವಾಗ ಎರಮನೆಯ ಕಟ್ಟಿ ನೆರವಾಯಿತು ನನಗ. ಅಣ್ಣನ ಹೆಂಡತಿ ಕಣ್ಣೀಗ ಒಳ್ಳೆಯವಳು, ಮನ್ಯಾಗ ಅಣ್ಣನ ಹೆಂಡತಿ ಹೆಂಗಿದ್ರು ಅಂತಿದ್ರೆ ನೋಡಕ ಕಣ್ಣೀಗ ಬಹಳ ಒಳ್ಳೆಯವಳು. ಎಮ್ಮೆಯ ಹಾಲ ಒಲಿಮೂಲ ಒಲಿ ಮುಂದೆ ಇಟ್ಟು, ಅಣ್ಣನ ಹೆಂಡತಿ ಕಣ್ಣೀಗ ಒಳ್ಳೆಯವಳು, ಸುಣ್ಣದ ನೀರ ಒಲಿ ಮುಂದೆ ಇಟ್ಟು ಒಲಿ ಮುಂದೆ ಇಟ್ಟು ಎಮ್ಮೆಯ ಹಾಲೆಂದು ಉಣಿಸ್ಯಾಳ ನನ್ನ ತಂಗಿ. ಒಂದು ವಿಚಾರ. ಒಬ್ಬ ತಾಯಿ ಆದವಳು ಇವತ್ತು ನೀವೆಲ್ಲರೂ ಕೂಡ ಕುತ್ಕೊಂಡು ದೇವಿ ಪುರಾಣದೊಳಗೆ ತಾವು ಕುತ್ಕೊಂಡ್ರಿ ಅಂದ್ರ ನಿಮ್ಗೆಲ್ಲ ಯಾರ ಆಸರೆ ಅಂತ ಕೇಳಿದ್ರ, ಯಾರ ಮನೆ ಒಳಗ ತವ್ರ ಮನೆಗೆ ಹೋದ ಬಳಕ ಇರೋ ತನಕ ಒಂದು ತವ್ರ ಮನೆಯಿಂದ ಕಸಬಾರಿಗೆ ಬತ್ತಂದ್ರು ಕೂಡ ಜಗಲಿ ಮೇಲಿಟ್ಟು ಪೂಜಾ ಮಾಡುವಂತ ಪ್ರೇಮ ಯಾರಲ್ಲಿ ಇರ್ತದ ಅಂತ ಕೇಳಿದ್ರೆ ಅದು ಹೆಣ್ಮಕ್ಳ ಇರ್ತದ, ಮತ್ತೊಬ್ಬರ ಹತ್ರ ಇರಾಕ್ ಸಾಧ್ಯನೇ ಇಲ್ಲ. ತವ್ರ ಮನೆಯಿಂದ ಬರೇ ಒಂದು ನಾಯಿ ಕುನಿ ಬತ್ತಂದ್ರೆ ಇದು ಅಲ್ಲಿದೆ ಬಂದದ ಅಂತ ತಿಳ್ಕೊಂಡು ಆಶೆ ಮಾಡ್ತಾರ. ಯಾಕ? ಅದು ಪ್ರೇಮ, ಅದು ಪ್ರೇಮ. ಎಷ್ಟು ದೊಡ್ಡವರು ಚಲೋ ಒಂದು ಮಾತು ಬರಂಗಿಲ್ಲ. ಅಣ್ಣನ ಹೆಂಡತಿ ಕಣ್ಣೀಗ ಒಳ್ಳೆಯವಳು, ಸುಣ್ಣದ ನೀರ ಒಲಿ ಮುಂದೆ ಇಟ್ಟಾಳ, ಎಮ್ಮಿಯ ಹಾಲಂದ ಉಣಸ್ಯಾಳಂತ, ಇದು ಎಮ್ಮಿ ಹಾಲದ ಅಂತ ಬಡಿಸಿಕೊಟ್ಟಾಳಂತ. ಅದಕ್ಕೆ ಇರೋ ತನಕ ಏನದಲ್ಲ, ಹೆಣ್ಣಿಗೆ ಯಾವುದು ಆಸರೆ ಅಂತ ಕೇಳಿದ್ರೆ ಅದು ತವರೂರನೇ ಆಸರೆ ಅನ್ನುವಂಥದ್ದನ್ನ ಗವಾಯಿಗಳ ಗೀತೆ ಹಾಡಿದ ನಂತರ ನಾವು ಪುರಾಣಕ್ಕೆ ಬರೋಣ.
ತವರಿಗೋದರಣ್ಣ ತಮ್ಮರ ಮನದಿ ಹಿಗ್ಗ ಬಾಳ, ಅತ್ತಿಗೆಯರು ತಿಳಿವರು ತಂಗಿ ಕಾಲೊಳಗಿನ ಧೂಳ. ಆ ತಾಯಿ ಇಲ್ಲದ ತವರ ನೆನೆಯಬೇಡ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡ ಮಗಳೇ. ತಾಯಿ ಇಲ್ಲದ ತಂಗ್ಯಮ್ಮ, ತಾಯಿ ಇಲ್ಲದ ತಂಗ್ಯಮ್ಮ ತಿಳಿದು ನೋಡಮ್ಮ, ತವರ ಋಣವ ತೀರಿತಂದು ಬದುಕು ಮಾಡಮ್ಮ, ತವರ ಋಣವ ತೀರಿತಂದು ಬದುಕು ಮಾಡಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಹೆತ್ತ ಕರುಳು ಸತ್ತು ಹೋಗುತನ ಪ್ರೀತಿ ಬಾಳಮ್ಮ, ಮುದ್ದು ತಂಗಿಯಂದು ಎತ್ತಿ ಆಡಿಸುವರಮ್ಮ. ಹೆತ್ತ ಕರುಳು ಸತ್ತು ಹೋಗುತನ ಪ್ರೀತಿ ಬಾಳಮ್ಮ, ಮುದ್ದು ತಂಗಿಯಂದು ಎತ್ತಿ ಆಡಿಸುವರಮ್ಮ. ಬೆಳೆದ ನಿನ್ನ ಗಂಡನ ಮನೆಗೆ ಕಳಿಸಿಕೊಟ್ಟರಮ್ಮ, ಅತ್ತಿಗೆಯರು ಇದ್ದ ಮನೆಗೆ, ಅತ್ತಿಗೆಯರು ಇದ್ದ ಮನೆಗೆ ಮರಳಿ ಬರಬಾರದಮ್ಮ. ತಾಯಿ ಎಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತವರಿಗೋದರಣ್ಣ ತಮ್ಮರ ಮನದಿ ಹಿಗ್ಗ ಬಾಳ, ಅತ್ತಿಗೆಯರು ತಿಳಿವರು ತಂಗಿ ಕಾಲೊಳಗಿನ ಧೂಳ. ತವರಿಗೋದರಣ್ಣ ತಮ್ಮರ ಮನದಿ ಹಿಗ್ಗ ಬಾಳ, ಅತ್ತಿಗೆಯರು ತಿಳಿವರು ತಂಗಿ ಕಾಲೊಳಗಿನ ಧೂಳ. ಆಡಬಾರಿದಾಡಿ ಕರಳಿಗೆ ಚುಚ್ಚುತ್ತಾರ ಮುಳ್ಳ, ಅಂಗಲಾಚಿ ಬೇಡಿದರೆ ನಿನ್ನ, ಅಂಗಲಾಚಿ ಬೇಡಿದರೆ ನಿನ್ನ ಅಳುವ ಕೇಳುರಿಲ್ಯಾರ. ತಾಯಿ ಎಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಮದುವೆಯಾದ ಮರುದಿನ ತವರಿಗೆ ಆದೆ ನೀನು ದೂರ, ತಾಯಿ ಸತ್ತ ತವರಲ್ಲಿ ನಿನಗ ಸಿಗುವುದಿಲ್ಲ ನೀರ.
ಮದುವೆಯಾದ ಮರುದಿನ ತವರಿಗೆ ಆದೆ ನೀನು ದೂರ, ತಾಯಿ ಸತ್ತ ತವರಲ್ಲಿ ನಿನಗ ಸಿಗುವುದಿಲ್ಲ ನೀರ. ಕರೆಯುವಂತ ಕರುಳೇ ಇಲ್ಲ ಅಲ್ಲಿ ನಿನಗ ಯಾರ. ಬತ್ತಿ ಹೋದ ಬಾವಿ ನಿನ್ನ, ಬತ್ತಿ ಹೋದ ಬಾವಿ ನಿನ್ನ ಪಾಲಿಗೆ ತವರೂರ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಹಬ್ಬ ಬಂದಿತೆಂದು ತವರಿಗೆ ಧ್ಯಾಸ ಮಾಡಬೇಡ, ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬೇಡ. ಹಬ್ಬ ಬಂದಿತೆಂದು ತವರಿಗೆ ಧ್ಯಾಸ ಮಾಡಬೇಡ, ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬೇಡ. ಕಷ್ಟ ಕಾಲ ಬಂದರು ತವರಿಗೆ ಹುಡಿಯ ಚಾಚಬೇಡ, ಗಂಜಿ ಕುಡಿದು ಬದುಕು ಹಂಗಿನ, ಗಂಜಿ ಕುಡಿದು ಬದುಕು ಹಂಗಿನ ತವರಿಗೆ ಹೋಗಬೇಡ. ತಾಯಿ ಎಲ್ಲದ ತವರ ನೆನೆಯಬೇಡ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡ ಮಗಳೇ. ತಾಯಿ ಇಲ್ಲದ ತಂಗಮ್ಮ, ತಾಯಿ ಇಲ್ಲದ ತಾಯಮ್ಮ ತಿಳಿದು ನೋಡಮ್ಮ, ತವರ ಋಣವ ತೀರಿತಂದು ಬದುಕು ಮಾಡಮ್ಮ. ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ.
ಎಷ್ಟು ಆನಂದವಾಗಿ ಹಾಡಿದ್ರು ಗವಾಯಿಗಳವರು. ಎಷ್ಟೋ ಜನ ತಾಯಂದ್ರು ಕಣ್ಣೊಳಗೆ ನೀರು ತೆಗೆದ್ರಿ, ಅದು ಸತ್ಯನೇ ಇದೆ. ಹಾಗಿರೋದ್ರಿಂದ ಒಂದ್ಸಲ ಗವಾಯಿಗಳವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವು. ಸಂಗೀತದೊಳಗ ಅಂತ ಆನಂದವಿದೆ. ಇವತ್ತಿಗೂ ಕೂಡ ನಾವು ಎಷ್ಟೋ ಮನೆಗಳಿಗೆ ನೋಡೀವಿ, ಹಡದವ್ವ ಇರೋ ತನಕ ಮಾತ್ರ ತವರೂರು ಅವರಿಗಿರುತ್ತ. ಹಡದವರು ತೀರಿದ ಮರುದಿನವೇ ನಿನ್ನವರೆಂಬುವರ್ಯಾರಿಲ್ಲ. ಚೆನ್ನಾಗಿ ಹಾಡಿದ್ರು.
ತಾಯಿ ಸತ್ತ ಮರುದಿನ ತಂಗಿ ನೀನು ಕಾಲೊಳಗಿನ ಧೂಳ. ತಾಯಿ ತಂದೆ ಇರೋ ತನಕ ಮಾತ್ರ ಅದು ನಿನ್ನ ಮನೆ. ತಾಯಿ ತಂದೆ ತೀರಿದ ಮರುದಿನ ಅತ್ತಿಗೆಯರು ಬಂದು ಅಲ್ಲೇನೂ ಕೊಡೋದಿಲ್ಲ. ಯಾಕೆ ವಿಚಾರವನ್ನ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ ನೀವೆಲ್ಲರೂ ಕೂಡ ಅರ್ಥೈಸ್ಕೋಬೇಕು, ನೀವೆಲ್ಲರೂ ಕೂಡ ತಿಳ್ಕೋಬೇಕು. ಯಾರ ಮನಿ ಒಳಗ ಮನಿ ಹೆಣ್ಮಕ್ಳಿಗೆ ಕಣ್ಣೊಳಗ ನೀರು ತಗಸಂಗಿಲ್ಲ, ಅವ್ರು ಏನೂ ಕೇಳಂಗಿಲ್ಲ. ತವ್ರ ಮನಿ ಹೆಣ್ಮಕ್ಳಂದ್ರೆ ಅವ್ರು ಏನೇನು ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಏನೂ ಕೇಳಂಗಿಲ್ಲ ಅವರು. ಯಾರೇನು ಕೇಳ್ಯಾರೇನು ಇಲ್ಲ. ಮದ್ವೆ ಮಾಡ್ಕೊಂಡು ಹೋದ್ರು ಅಂದ್ರೆ ಹಬ್ಬ ಹರಿದಿನಕ್ಕೆ ಒಂದೊಂದ್ ಸಲ ಬಂದ್ರೆ ಒಂದ್ ಚಲೋದೊಂದು ಸೀರೆ ಕೇಳ್ಬೋದು. ಇಟ್ಟ ಕೇಳ್ರಿ ನೀವು. ಮತ್ತೆ ಹೆಚ್ಚಿಗೆ ಅವಸುಮ್ ಪಾಪ ಮನೆ ಮೊದ್ಲೇ ಹೈರಾಣದಾಗಿರ್ತಾವ, ನನಗದು ತಂದಿಲ್ಲ ನನಗಿದು ತಂದಿಲ್ಲ. ಇಲ್ಲ ಅಲ್ಲ, ಈ ಶರೀರಕ್ಕ ಏ ಎಷ್ಟು ಕೊಟ್ಟರು ಕೂಡ ಕಡಿಮೆನೇ ಅದ. ಆದ್ರೆ ಪ್ರೀತಿ ಅನ್ನೋದೇನದಲ್ಲ, ಅದ್ರ ಎದುರು ಯಾವ ಸಂಪತ್ತು ಕೂಡ ದೊಡ್ಡದಲ್ಲ. ಬಹಳ ಅಪರೂಪಕ್ಕೆ ನೀವು ತವ್ರ ಮನೆಗೆ ಹೋದ ಬಳಕ ಮನೆಯಾಗಿದ್ದ ಅಣ್ಣ ನನ್ನ ತಂಗಿ ಬಂದಾಳ ಬಿಸಿಲಾಗ ನಿಂತಾಳ ಅಂತ ತಿಳ್ಕೊಂಡು ಕೈ ಹಿಡಿದ ಮನೆಯಾಗ ಕರ್ಕೊಂಡು ಹೋದ ಅಂದ್ರೆ ಅದಕ್ಕಿಂತ ದೊಡ್ಡ ಸುಖ ತಾಯಂದ್ರಿಗೆ ಮತ್ತೊಂದಿಲ್ಲ, ಯಾವ ಸೀರೆಯಾಗೂ ಇಲ್ಲ. ಜಾನಪದ ಗರತಿ ಎಷ್ಟು ಚಲೋ ಅಂದ್ರು, ದೇವ್ರಿಗಂತಳಂತ ಲಾಸ್ಟ್ ಮುತ್ತೈದೆ ಹೆಣ್ಮಗಳು ದೇವರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ದೇವ್ರಿಗಂತಳ, ಸ್ವರ್ಗಾಕ ಹೋಗಾಕ ನಡುವೊಂದು ವಸ್ತ್ಯಾಕ ತವರವರು ಬರತಾರ ತಡಿ ಶಿವನ ನನಗಾಗಿ. ಪರಮಾತ್ಮ, ನಾ ಇರೋ ತನಕ ಏನೂ ನಿನ್ನನ್ನ ಕೇಳಿಲ್ಲ, ಕೊನೆಯದಾಗಿ ತವರವರು ಬರಾಕತ್ತಾರ, ಷಡಗರದಿ ಬರಾಕತ್ತಾರ, ಮುತ್ತೈದೆಯಾಗಿ ಬಹಳ ಆನಂದವಾಗಿ ಸತ್ತೀಳು ಅಂದ್ರ ತವರವ್ರು ಬರ್ತಾರಂತ ಸೀರಿ ದಂಡಿ ತಗೊಂಡು. ತವರವರು ಬರ್ತಾರ ತಡಿ ಶಿವನ ನನಗಾಗಿ ಷಡಗರದಿ ದಂಡಿ ತರ್ತಾರ. ಆ ದಂಡಿ ತಲೆ ತುಂಬ ಹೊತ್ಕೊಂಡು ಮುತ್ತೈದೆ ಸಾವಾಗಿ ಶಿವನ ಮಡಿಲಿಗೆ ನಾ ಬರ್ತೀನಿ, ಆ ತವರವರು ಸೀರೆ ತಗೊಂಡು ಬರ್ತೀನಿ ಅನ್ನಕ್ಕಂತ ತಾಯಿ ಕೊನೆ ಆಸೆ ಅದಲ್ಲ. ಈ ಜಗತ್ತಿನೊಳಗೆ ಯಾರು ಇಂಥ ಆಸೆ ಮಾಡ್ರೆ ಹೇಳ್ರಿ ನೋಡ. ನಿಮ್ಗೆ ಬಿಟ್ರೆ ಯಾರು ಮಾಡ? ನಾವು ಮಾಡಿವೇನು? ಇಲ್ಲ, ನಾವೇನೇನು ಮಾಡಿಲ್ಲ ನೋಡು. ಮೊನ್ನ ನಮ್ಮ ನಮ್ಮ ಕಡೆ ಒಂದು ಸತ್ತಿತ್ತು, ಸತ್ತು ಮತ್ತೊಬ್ಬರ ಮೈಯಾಗ ಬಂದ.
ಇರತಕ್ಕ ಭಾಳ ಸಿಗರೇಟ್ ಸೇದನಂತ ಒಂದ್ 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 ಬೆಟ್ಟ ಸಿಗರೇಟ್ ಸಿಗ್ಬಿಟ್ಟು ಬೇಡ ನಮ್ಮ. ಯಾಕೆ ವಿಚಾರವನ್ನ ಇವತ್ತು ತಮ್ಗೆಲ್ಲರಿಗೂ ಕೂಡ ಹೇಳ್ತೀನಿ ಅಂದ್ರೆ, ತಾಯಿಯ ತ್ಯಾಗ, ತಂದೆಯ ಕಷ್ಟ, ಹೆತ್ತ ತಾಯಿ ತಂದೆಗಳ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡದ ಮಗ ಈ ಜಗತ್ತಿನೊಳಗೆ ಯಾವತ್ತು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ. ಇವತ್ತಿನ ದಿನ ತಾಯಂದ್ರು ಮಕ್ಕಳನ್ನ ತೊಟ್ಟಿಲೊಳಗ ಹಾಕಿ ತೂಗುತ್ತೀವಿ. ಒಬ್ಬ ಮಗನಿಗೆ ಜನ್ಮ ಕೊಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟ ಅಂತದನ್ನು ಕೇಳಿದ್ರೆ ನಿಮ್ಗ ಗೊತ್ತದ ಎಷ್ಟು ಕಷ್ಟಪಟ್ಟರಿ. ಸಾವಿರ ಸಾವಿರ ದೇವರಗಳನ್ನ ಹರಿಕೆ ಹೊತ್ತಿ ಮಕ್ಕಳನ್ನ ಹೊಡೆಯುವ ತಾಯಿಗಳು. ಒಂದು ದೇವರಿಗೆ ಹರಕೆ ಹೊತ್ತಿರೇನು? ದಾರ್ಯಾಗ ಹೋಗ್ಬೇಕಾದ್ರೆ ಕಲ್ಲು ಸಿಕ್ಕರೆ ಅದಕ್ಕ ಕೈ ಮುಗ್ದಿರಿ, ಯಾಕ ಮಕ್ಕಳಾಗ್ಲಿಕ್ಕೆ? ಸಾವಿರ ಸಾವಿರ ದೇವರಗಳನ್ನ ಹರಿಕೆ ಹೊತ್ತಿ ಮಕ್ಕಳನ್ನ ಹೊಡೆಯುವ ತಾಯಿಗಳು. ಒಬ್ಬ ತಾಯಿ ಒಬ್ಬ ಮಗನಿಗೆ ಜನ್ಮ ಕೊಡ್ಬೇಕಾದ್ರೆ ಹಗರ್ ಕಷ್ಟ ಪಡಂಗಿಲ್ಲ. ಹಲಸಂಗಿ ಮೊದಲು ಚಂದ್ರ ಬರೀತಾರೆ, ಬ್ಯಾನಿಯ ಎದ್ದಾಗ ಬ್ಯಾಡವ್ವ ಮಕ್ಕಳು. ದೇವರಿಗ ಹೊರಸಿನ ನುಲಿಕೆ ಮೇಲೆ ಮಲ್ಕೊಂಡು ದೇವರಿಗೆ ಬೇಡ್ತಾಳಂತ ತಾಯಿಗೆ ಬ್ಯಾನಿ ಎದ್ದ ಬಳಕ. ಬ್ಯಾನಿಯ ಎದ್ದಾಗ ಬ್ಯಾಡವ್ವ ಮಕ್ಕಳು. ಹೊರಸಿನ ಮ್ಯಾಲ ಮಲ್ಕೊಂಡು ದೇವ್ರಿಗೆ ಅತ್ತಳಂತ, ಪರಮಾತ್ಮ ಇದು ತ್ರಾಸ ಬಾಳದು, ಇದು ತ್ರಾಸ ಬಾಳದ, ನನಗ ಮಕ್ಕಳು ಕುಡ್ಬೇಡೋ ಪರಮಾತ್ಮ ಅಂತ ದೇವರಿಗೆ ಅಂತಳಂತ. ಬ್ಯಾನಿಯ ಎದ್ದಾಗ ಬ್ಯಾಡವ್ವ ಮಕ್ಕಳು, ಬಾಗಿ ಬಚ್ಚಲಕ ಹೋಗುವಾಗ ದೇವರಿಗ. ಹೊರಸಿನ ಮೇಲೆ ಮಲ್ಕೊಂಡು ಬ್ಯಾನಿ ತಿನ್ಬೇಕಾದ್ರೆ ದೇವ್ರಿಗೆ ಅಂದಳ, ಇಟ್ಟು ಮಕ್ಕಳು ಬ್ಯಾಡೋ, ಇದ್ರಾಗ ಬಹಳ ಕಷ್ಟದ, ಇದು ನನಗ ಮಗನೇ ಬೇಡ ಅಂದಳ ಜನ್ಮ ಕೊಡ್ಬೇಕಾದ್ರೆ. ಇನ್ನು ಮಗುವಿಗೆ ಜನ್ಮ ಕೊಟ್ಟದ ಬಳಕ ಆ ಕೂಸಿನ ಹಿಂಗ ಅಂಗೈದೊಳಗ ತಗೊಂಡು ಬಾಗಿ ಬಚ್ಚಲಕ ಹೋಗುವಾಗ ದೇವರಿಗ. ಮಗುವಿಗೆ ಜನ್ಮ ಕೊಟ್ಟದ ಬಳಕ ಹಿಂಗ ಕೂಸಿಗೆ ತಗೊಂಡು ಹಿಂಗ ಬಾಗಿ ಬಚ್ಚಲಾಗ ಹೋಗಿ ಕೂತ ಬಳಕ ಆ ಕೂಸಿಗೆ ಹಿಂಗ ಮಾರಿಗ ಮೈಗ ಜಳಕ ಹಚ್ಬೇಕಾದ್ರೆ ದೇವ್ರಿಗೆ ಅಂದಳಂತ, ಪರಮಾತ್ಮ ಇಂಥ ಒಂದ್ ಮಗ ಬೇಡ, ನೂರ ಒಂದು ಮಕ್ಕಳು ಕೊಡು ಅಂತ ದೇವರಿಗೆ ಬೇಡಳಂತ. ಎಷ್ಟು ದೊಡ್ಡದಲ್ಲ ಇದೆಲ್ಲ ನಿಮ್ಮ ಜೀವನದೊಳಗೆ ಅನುಭವದ ಘಟನೆಗಳಿದು. ಬ್ಯಾನಿ ಎದ್ದ ಬಳಕ ಹೊರಸಿನ ಮ್ಯಾಲ ನುರುಕಿ ಮ್ಯಾಲ ಬ್ಯಾನಿ ತಿನ್ಬೇಕಾದ್ರೆ ಮಕ್ಕಳಿಗೆ ಬ್ಯಾಡ ಅಂದಿರಿ, ಅದೇ ಮಗನಿಗೆ ಹೋಗಿ ಜಳಕ ಮಾಡಿಸ್ಬೇಕಾದ್ರೆ ಇಂಥ ನೂರ ಒಂದು ಮಕ್ಕಳಿಗೆ ಜನ್ಮ ಕೂಡ ತಾಕತ್ತು ನೀವು ಕೊಡು ಅಂದಿರಿ. ಯಾರ ಮನ್ಯಾಗ ಕಷ್ಟ ಇಲ್ಲ ಹೇಳ್ರಿ ನೋಡ, ಕಷ್ಟನ ಇರ್ಲಾರ್ದ ಮನಿ ಯಾವ್ದದ? ದೊಡ್ಡವರು ಬರೀತಾರೆ, ಸುಖ ಕೊಟ್ಟು ದೇವ್ರು ಯಾರಿಗೂ ಸುಮ್ಮ ಬಿಟ್ಟನ್ರಿ, ಒಬ್ಬೊಬ್ಬರು ಬಾಳೆ ಇಲ್ಲಿ ಡೊಂಕ್ ಮಾಡ್ಯಾನ್ರಿ. ಎಲ್ಲರ ಮನ್ಯಾಗ ಸುಖ ಅನ್ನೋದ ಏನು? ನಮ್ಗೊಬ್ಬ ಬಂದಿದ, ಯಪ್ಪ ಯಾಕೋ ನಾವೊಂದು ವರ್ಷ ಚೀಲ ತೊಗರಿ ಬೆಳೆದೀನಿ, ಚಲೋ ಆತರು ಅಂದ್ರ ನಾಲ್ಕು ಲಾಖ ರೂಪಾಯಿ ಪಟ್ಟಿ ಬಂದ್ರು, ಚಲೋ ಆತಲ್ಲ. ದೀಪಾವಳಿ ದಿನ ಮನ್ಯಾಗ ಹೆಂಡತಿ ಹೋಳ್ಗಿ ಮಾಡ್ಯಾಡ್ರಿ, ಚಲೋ ಆತಲ್ಲ. ಏನ್ ಮಾಡ್ತೀರಪ್ಪ ಅವ್ರು ಉಣ್ಬೇಕತ್ತೀನಿ ಸುಗರ್ ಅದ ಅಂದವ. ಮುಗಿಯದ ಕೈಗಳು, ಬಾಗದ ತಲೆಗಳು, ಒಳ್ಳೆದು ನೋಡದ ಕಂಗಳು, ಮುತ್ತಿನ ಮಾತುಗಳನ್ನ ಮಾತನಾಡದ ನುಡಿಗಳು, ಎದ್ರೇನು ಹೋದ್ರೇನು, ಎಲ್ಲ ಅಂದ್ರೆ ಉಣ ಭಾಗ್ಯನೇ ಇಲ್ಲ ಅಂದ್ರೆ. ಅದಕ್ಕೆ ಬರೀತಾರ ಸುಖ ಕೊಟ್ಟು ದೇವ್ರ ಯಾರಿಗ ಸುಮ್ಮ ಬಿಟ್ಟನ್ರಿ, ಒಬ್ಬೊಬ್ಬರ ಬಾಳೆಯಲ್ಲಿ ಡೊಂಕ್ ಮಾಡ್ಯಾನ್ರಿ. ಚಲೋ ಬಾಳ್ವೆ ಮಾಡ ಗಂಡಗ ಎಡವಟ್ಟಿ ಹೆಂಡತಿಗಿಟ್ಟನ್ರಿ, ಚಲೋ ಸಂಸಾರ ಮಾಡ ಹೆಂಡತಿಗ ಕುಡುಕ ಗಂಡನ ಕೊಟ್ಟನ್ರಿ. ಸುಖ ಕೊಟ್ಟು ದೇವ್ರ ಯಾರಿಗೂ ಸುಮ್ ಬಿಟ್ಟನ್ರಿ? ಅವ ಸುಮ್ ಬಿಟ್ಟಿಲ್ಲ, ಒಬ್ಬೊಬ್ಬರ ಬಾಳೆಯಲ್ಲಿ ಡೊಂಕ್ ಮಾಡ್ಯಾನ. ಚಲೋ ಮಳಿ ಅದ ಬೆಳಿ ಅದ ತಂದಾಗ ಬೆಳಿ ನಾಶ ಆಗ್ಯದ್ರಿ, ಬೆಳಿ ಚಲೋ ಬಂದಾಗ ಮಳಿ ಬಾಳ ಅದರಿ. ಸುಖ ಕೊಟ್ಟು ದೇವ್ರ ಯಾರಿಗೂ ಸುಮ್ ಬಿಟ್ಟನ್ರಿ. ದೇಶ ಆಳ ಅಳ್ವಿ ಮಾಡಕ್ ಒಬ್ಬ ಸರ್ಕಾರಕ್ಕೆ ಇಟ್ಟನ್ರಿ, ಸರ್ಕಾರಕ್ಕೊಂದು ಕುರ್ಚಿ ಇಟ್ಟನ್ರಿ, ಕುರ್ಚಿ ನಾಲ್ಕು ಕಾಲ ಜಗಕ್ಕ ನಾಲ್ಕು ಕದಿಮ್ ಬಿಟ್ಟನ್ರಿ. ಸುಖ ಕೊಟ್ಟು ದೇವ್ರ ಯಾರಿಗೂ ಸುಮ್ ಬಿಟ್ಟನ್ರಿ? ಒಬ್ಬೊಬ್ಬರ ಬಾಳೆ ಇಲ್ಲಿ ಡೊಂಕ ಮಾಡ್ಯಾನ್ರಿ. ಯಾರಿಗೂ ಸುಖದಾಗಿಟ್ಟಿಲ್ಲ ನೋಡ್ರಿ, ಯಾರಿಗೂ ಸುಖದಾಗಿಲ್ಲ. ಹೇಳೋನು ಸುಖದಾಗಿಲ್ಲ, ಕೇಳ ಸುಮ್ಮನೆ ಒಂದ್ ತಾಸಟ್ಟೆ ನೆಮ್ಮದಿ ಇಲ್ಲಿ ತಲೆಗಿಟ್ಕೋರಿ. ಇಲ್ಲಿ ನಾ ಹೇಳೋನು ಇರಬಹುದು, ಕೇಳೋರು ಇರೋ, ಸುಮ್ಮನೆ ಇಟ್ಟೆ ನೆಮ್ಮದಿ ಇಲ್ಲಿ. ಇಲ್ಲಿ ಕುತ್ಕೊಂಡ ಬಳಕ ಎಲ್ಲವನ್ನ ನೀವು ಮರೀತೀರಿ, ಎಲ್ಲವನ್ನ ಒಂದು ಕ್ಷಣ ಮರೆತು ದೇವಿ ಪುರಾಣದೊಳಗ ಏನೋ ಒಂದು ಚಲೋ ನಾಲ್ಕು ಮಾತು ನಡೆದವಲ್ಲ ಅಂತ ಕೇಳ್ತೀರಿ. ಈ ಪುರಾಣ ಮುಗಿದು ಜರ ಹೆಚ್ಚು ಹೊರಗಿಟ್ರೆ ಸಾಕು, ಬರ್ಬೇಕಾದ್ರೆ ಮನಿ ಚಾವಿ ಹಾಕಿನೇ ನಿಲ್ಲೋ, ತಿಜುರಿ ಚಾವಿ ಹಾಕಿನೇ ನಿಲ್ಲೋ, ಅದು ಕಡಸ್ಲಿ ಹೊರಗೆ ಕೂತದ ಏನ್ ಒಳಗ್ ಕೂತದ ಚಾವಿನೇ. ನಾ ಹೇಳೋದು ನಿಮಗೆಲ್ಲ ಯಾಕೆ ವಿಚಾರವನ್ನ ಹೇಳಾಕತ್ತೀನಿ, ಯಾಕ ಪುರಾಣ ಪ್ರವಚನಗಳು ನಡೆಯಾಕತ್ತವಂತ ಕೇಳಿದ್ರೆ ಜರ ಒಂದಿಟ್ಟು ನೆಮ್ಮದಿ ಅವ ನೆಮ್ಮದಿ. ಇಲ್ಲೇನ್ ರೊಕ್ಕ ಕೊಡಂಗಿಲ್ಲ, ರೂಪಾಯಿ ಕೊಡಂಗಿಲ್ಲ, ಬಂಗಾರ ಕೊಡಂಗಿಲ್ಲ, ಬೆಳ್ಳಿ ಕೊಡಂಗಿಲ್ಲ, ಇಲ್ಲಿ ಏನದ ಬರೇ ನೆಮ್ಮದಿ ಅದ ನೋಡ್ರಿ. ನೀವು ಜರ ಕುತ್ತವ್ರಿ ಜರ ಹಿಂದೆ ತಿರುಗಿ ನೋಡ್ರಿ, ಒಂದಾನೊಂದು ಕಾಲಕ್ಕೆ ಅವ್ರು ಕೂಡ ನೀವು ಮಾತು ಬಿಟ್ಟವ್ರ ಅದಿರಿ. ಅವ್ರ ಕಂಡ್ರೆ ನಿಮ್ಗಾಗಲ್ಲ, ನಿಮ್ಗ್ ಕಂಡ್ರೆ ಅವ್ರಿಗಾಗಲ್ಲ, ಒಂದಾನೊಂದು ಕಾಲಕ್ಕೆ ಜಗಳ ಆಡದವ್ರ ಅದಿರಿ. ಎಲ್ಲವನ್ನ ಇದ್ರೂ ಕೂಡ ಪುರಾಣದ ಅಂಗಳದೊಳಗ ಕೂತ್ ಬಳಕ ಎಲ್ಲಾ ಮರಿತೀರಿ. ಏನು ಕೂತ್ಕೊಂಡ್ರಿ ಅಂತ ಕೇಳಿದ್ರೆ ತುಳಜಾಪುರ ಅಂಬಾಭವಾನಿ ದೇವಿ ಅಂದ್ರೆ ನಾವು ಮಕ್ಕಳಾಗಿ ಕೂತ್ಕೊಂಡು ಎಲ್ಲಾ ಮರಿತೀವಿ ನಾವು. ಪುರಾಣದಾಗ ಬಹಳ ಜನ ಅಂತಾರ ಪುರಾಣಕ್ಕೆ ಎದಕ್ ಹೋಗ್ತೀಪ, ತಿಳ್ಕೊಳಕ್ ಹೋಗ್ತೀನಿ. ತಿಳ್ಕೊಳಕಲ್ಲ, ಕಳ್ಕೊಳಕ್ ಹೋಗ್ತೀವಿ ನಾವು. ಪುರಾಣ ಕಳ್ಕೊಳಕ ತಿಳ್ಕೊಂಡವ್ರದಿರಿ ನೀವೆಲ್ಲ, ಏನ್ ಕಮ್ಮದ ಹೇಳ್ರಿ ನೋಡ ಬರ್ಲಕತ್ತ. ಪುರಾಣಕ್ಕೆ ತಿಳ್ಕೊಳಕ್ ಹೋಗೋದಿಲ್ಲ, ಕಳ್ಕೊಳಕ್ ಹೋಗೋದ. ಏನು ಕಳ್ಕೊಳ್ಳೋದ? ಕೆಟ್ಟದ ಬುದ್ಧಿ ಕಳ್ಕೊಳ್ಳೋದದ, ಮತ್ಸರದ ಬುದ್ಧಿ ಕಳ್ಕೊಳ್ಳೋದದ, ಒಳ್ಳೇದು ತಿಳ್ಕೊಂಡು ನಡೆಯೋದದ, ಕೆಟ್ಟದ ಕಳ್ಕೊಳ್ಳೋದದ, ಒಳ್ಳೇದು ತಿಳ್ಕೊಳ್ಳೋದ. ಇದೇ ಪುರಾಣ ಕಲಿಸೋದು ಬಿಟ್ರೆ ಮತ್ತೊಂದೇನೂ ಇಲ್ಲ. ಹಾಗಿರೋದ್ರಿಂದ ಇವತ್ತಿನ ದಿನ ತಾಯಿ ಜಗನ್ಮಾತೆ ಮೂರು ಮಕ್ಕಳಿಗೆ ತೊಟ್ಟಿಲದೊಳಗೆ ಹಾಕಿ ತೂಗುತ್ತಾಳೆ. ಆ ತೊಟ್ಟಿಲು ಕಾರಣ ಆದ ನಂತರ ಒಂದಿಷ್ಟು ಪುರಾಣ. ಈಗ ನೇರವಾಗಿ ತೊಟ್ಟಿಲು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಚಾಲನೆಯನ್ನ ಕೊಡೋಣ. ಈಗ ತೊಟ್ಟಿಲು ಕೆಳಗಡೆ ಕುತ್ಕೊಳ್ಳುವಂತ ತಾಯಂದ್ರು ಯಾರಿಗಿನ್ನೂ ಮಕ್ಕಳಾಗಿಲ್ಲ, ಮಕ್ಕಳು ಆಗದೇ ಇರುವಂತ ತಾಯಂದ್ರು ತೊಟ್ಟಿಲ ಕೆಳಗಡೆ ಕುತ್ಕೋರಿ. ಮತ್ತೆ ಆ ತೊಟ್ಟಿಲದೊಳಗೆ ಹೆಸರಿಟ್ಟು ತೂಕಿ ಹಾಡ್ರಿ. ಹಾಡಿದ ನಂತರ ಒಂದು ಜೋಗಳ ಪದ್ಯವನ್ನ ನೀವು ಹಾಡ್ರಿ. ಎರಡನೇ ಜೋಗಳ ಪದ್ಯವನ್ನ ಗವಾಯಿಗಳು ಹಾಡ್ತಾರೆ. ಎರಡು ಜೋಗಳಾದ ನಂತರ ಮತ್ತೆ ನೇರವಾಗಿ ಪುರಾಣಕ್ಕೆ ಬರೋಣ. ಆ ನಿಮ್ಮ ಹೆಸರೇನ್ರಿ? ಆ ಸಿದ್ದಣ್ಣನವರು, Shreekant Madival ಅಣ್ಣವರು.
Shreekant Madival, Shreekant Madival, Madival
ಇವರೊಂದು ಯೂಟ್ಯೂಬ್ ಚಾನಲ್ ಇದೆ. ಇವತ್ತಿನ ದಿನ ಬೀದರದೊಳಗ ಒಬ್ಬರು ಲೈವ್ ಇವತ್ತೇನೋ ನೀವು ಅಪ್ಲೋಡ್ ಮಾಡ್ದಂಗೆ ಕಾಣಿಸ್ತೀರಿ.
ಆಗ್ಯದ.
ಅದನ್ನು ನೋಡಿ ಇವತ್ತು ನನಗೆ ಫೋನ್ ಹಚ್ಚಿದ್ರು, ಅಪ್ಪ ಅವರ ಹಿತ್ತಲ ಶಿರೂರದಾಗ ಪುರಾಣ ನಡೆದದೇನ್ರಿ ಅಂತ ನನಗೆ ಕೇಳಿದ್ರು. ನಿಮ್ಗೆ ಹೆಂಗ್ ಗೊತ್ತ್ರಿ ಅಂತ ನಾನು ಅಂದ. ಇಲ್ರಿ, ನೀವು ಪುರಾಣ ಇಲ್ಲಿ ಯೂಟ್ಯೂಬ್ನಾಗ ನಾವು ಕೇಳ್ತೀವಿ ಅಂತಂದ್ರು. ಇಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನ ದಿನಾಲು ಪ್ರಸಾರವನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಈಗೆಲ್ಲ ಎಷ್ಟು ಮುಂದೆ ಹೋಗ್ಯಾದ ಅಂದ್ರೆ ಏನ್ ಅನ್ಲಕ್ಕೂ ಬಾಗಿಲ್ಲ. ಬಹಳ ಎಚ್ಚರದಾಗಿರ್ಬೇಕವ. ಇದು ಮಾತದಲ್ಲ, ಮಾತು ಬಹಳ ಡೇಂಜರ್, ಬಹಳ ಗೌಪ್ಯ ಮತ್ತೆ ಎಚ್ಚರದಾಗ ಮಾತಾಡ್ಬೇಕಿದು. ಅದಕ್ಕೊಬ್ಬ ಬಹಳ ಚಲೋ ಬರೀತಾನ, ಏನೆಲ್ಲ ಮಾಡ್ಯಾದ ಮಾತು ಮಾತಿಗೆ ಜಗವೆಲ್ಲ ಹೋಗ್ಯಾದ ಸೋತು, ಏನೆಲ್ಲ ಮಾಡ್ಯಾದ ಮಾತು ಮಾತಿಗೆ ಜಗವೆಲ್ಲ ಹೋಗ್ಯಾದ ಸೋತು, ಹುಚ್ಚರಿಗೆ ಶಾಣೆ ಹಿಡಿಸ್ಯಾದ ಮಾತು, ಶಾಣೆರಿಗೆ ಹುಚ್ಚ ಬಿಡಿಸ್ಯಾದ ಮಾತು, ಅರಸಾಗ ತಿರುಕೋಳ ಕಚ್ಚಾದ ಮಾತು, ತಿರುಕನಿಗೆ ಅಧಿಕಾರ ಕೊಟ್ಟ್ಯಾದ ಮಾತು, ಏನೆಲ್ಲ ಮಾಡ್ಯಾದ ಮಾತು ಮಾತಿಗೆ ಜಗವೆಲ್ಲ ಹೋಗ್ಯಾದ ಸೋತು, ಹೂವಿನ ಹಂಗ ಅರಳ್ಯಾದ ಮಾತು, ಮುಳ್ಳಿನ ಹಂಗ ನಟ್ಟ್ಯಾದ ಮಾತು, ಮಾತಿಗೆ ಮರಮಾರ ಮರಗ್ಸ್ಯಾದ ಮಾತು, ಬೇವಿನಕ್ಕಿಂತ ಕಹಿಯಾದ ಮಾತು, ಬೆಲ್ಲದಕ್ಕಿಂತ ಸಿಹಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲಾದ ಮಾತು, ಅಲ್ಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಸಿದ್ಧಾನ ಬಿದಿರಿಯ ಮಾತು, ಗುರುವಿನ ಪಾದಕ್ಕೆ ಬೀಳಿ ಅಂತ ಹೇಳ್ಯಾದ ಮಾತು. ಇದು ಮಾತು ಬಹಳ ಚಂದ ಮಾತಾಡ್ಕೊತ ಹೋಗ್ಬೇಕು. ಹಂಗಾಗಿ ಇಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನ ನಾವು ಮತ್ ನೀವು ಕುತ್ಕೊಂಡವ್ರು ಕಾಣಿಸ್ತೀರಿ. ನಿನ್ನ ಅಂದ್ರು, ಅಪೋರ ನಿಮ್ ಪುರಾಣಕ್ಕೆ ಜನನೇ ಬಹಳ ಕಮ್ಮದಲ್ರಿ ಅಂದ್ರು. ನಾನಂದ ಇವತ್ತು ನೋಡ್ರಿ ಜನ ಬಹಳ ಹೆಚ್ಚದ ಅಂತೀನಿ. ಹಾಗಾಗಿ ನೀವು ಕುತ್ಕೊಂಡ್ರು ಚಂದ ಕುತ್ಕೋಬೇಕು. ಹಿಂಗ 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 ಕುತ್ಕೊಳ್ಬೇಕು ಅಂದ್ರೇನು, ಎಲ್ಲವನ್ನ ವೀಕ್ಷಣೆಯನ್ನ ಮಾಡುತ್ತೆ ಕರ್ನಾಟಕ ಮಹಾರಾಷ್ಟ್ರ ಜನತೆ ನೋಡುತ್ತ, ಭಾರತ ದೇಶದ ಜನತೆ ಇಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನ ನೋಡುತ್ತ. ಹಾಗಿರುವುದರಿಂದ ನೀವೆಲ್ಲರೂ ಕೂಡ ಈಗ ನೇರವಾಗಿ ಆ ತೊಟ್ಟಿಲು ಕಾರ್ಯಕ್ರಮ ತೊಟ್ಟಿಲು ಕಾರ್ಯಕ್ರಮ ತಾಯಂದ್ರು ಪ್ರಾರಂಭಿಸಬೇಕು. ಶ್ರೀಕಾಂತ್ ಮಡಿವಾಳ್ರವರಿಗೆ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ ಎನ್ನುವಂತ ಮಾತುಗಳನ್ನ ತಿಳಿಸಿ ಈಗ ಗಂಗಾಧರಣ್ಣವರ ಏನ್ ಹೇಳೋದಿದ್ರೆ ಹೇಳ್ರಿ. ತೊಟ್ಟಿಲು ಕಾರ್ಯಕ್ರಮ ಆದಷ್ಟು ಬೇಗ ಮುಗಿಸಿಕೊಡ್ರಿ. ಇನ್ನೂ ದೇವಿ ಪುರಾಣದ ದೇವಿ ಪುರಾಣ ಇನ್ನೂ ಪ್ರಾರಂಭಿಸಬೇಕು. ಹಾಗಾಗಿ ತೊಟ್ಟಿಲು ಕಾರಣ ಮುಗಿದ ನಂತರ ದೇವಿ ಪುರಾಣಕ್ಕೆ ಬರೋಣ.
ಹಲೋ, ಇವತ್ತಿನ ದಿವಸ.